ನಮ್ಮ ಮಹಿಳೆಯರು, ರೈತರು ಬಹಳ ಸಂಕಷ್ಟದಲ್ಲಿದ್ದಾಗ ನಮ್ಮ ಕರ್ನಾಟಕ ರಾಜ್ಯದೊಳಗಿರುವಂತಹ ಕಾಂಗ್ರೆಸ್ ಸರ್ಕಾರ ಪ್ರತಿಯೊಬ್ಬ ಮಹಿಳೆಯ, ಪ್ರತಿಯೊಬ್ಬ ಬಡ ಜನರ ಕೈಯನ್ನ ಹಿಡಿದಿರುವಂತಹ ಸರ್ಕಾರ ಯಾವ್ದಾದ್ರು ಇತ್ತು ಅಂತಂದ್ರ ಅದು ಕಾಂಗ್ರೆಸ್ ಸರ್ಕಾರ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಮ್ಮ ಸರ್ಕಾರದ ವತಿಯಿಂದ ಪ್ರತಿಯೊಬ್ಬ ಮಹಿಳೆಗೆ ನಾವು 2000 ರೂಪಾಯಿಯನ್ನ ಕೊಡ್ತಾ ಇದ್ದೀವಿ. ಅದ್ರ ಜೊತೆ ಜೊತೆಯಾಗಿ ಬಸ್ ಫ್ರೀ ಮಾಡಿದ್ದೀವಿ. ಬಸ್ ಫ್ರೀ ಜೊತೆ ನಾವು ಈಗಾಗಲೇ ಅನ್ನಭಾಗ್ಯ ಯೋಜನೆಯನ್ನ ತಂದಿದ್ದೀವಿ, ಗೃಹಜ್ಯೋತಿ ಯೋಜನೆಯನ್ನ ತಂದಿದ್ದೀವಿ, ಯುವ ನಿಧಿಯನ್ನ ತಂದಿದ್ದೀವಿ. ಇನ್ನ ನಮ್ಮ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂತು ಅಂತಂದ್ರ ನಾವು ಪ್ರತಿಯೊಬ್ಬ ಮಹಿಳೆಗೆ 1 ಲಕ್ಷ ರೂಪಾಯಿಯನ್ನ ನೀಡಬೇಕು ಅನ್ನುವಂತಹ ನಿರ್ಧಾರವನ್ನ ನಮ್ಮ ಸರ್ಕಾರ ತಗೊಂಡೈತಿ. ಸೊ 24,24,000 ನಮ್ಮ ರಾಜ್ಯ ಸರ್ಕಾರದಿಂದ, 1 ಲಕ್ಷ ನಮ್ಮ ಕೇಂದ್ರ ಸರ್ಕಾರದಿಂದ, ಒಟ್ಟು ಪ್ರತಿಯೊಬ್ಬ ಮಹಿಳೆಗೆ 1,24,000 ರೂಪಾಯಿಯನ್ನ ಒಂದು ವರ್ಷಕ್ಕೆ ನಮ್ಮ ಸರ್ಕಾರದ ವತಿಯಿಂದ ಪ್ರತಿಯೊಬ್ಬ ಭಾರತ ದೇಶದ ಹೆಣ್ಣು ಮಗಳು ಸ್ವಾಭಿಮಾನ ಜೀವನವನ್ನ ನಡೆಸಬೇಕು ಅನ್ನುವಂತಹ ಶಕ್ತಿ ತುಂಬುವ ನಿಟ್ಟಿನಲ್ಲಿ ನಾವು ಈ ನಿರ್ಧಾರವನ್ನ ತಗೊಂಡಿದ್ದೀವಿ. ಅದ್ರ ಜೊತೆ ಜೊತೆಯಾಗಿ ನಮ್ ಕಾಕಾರ ನಮಗ್ ಬಹಳ ಬೈಯಾಕತ್ತಾರಿ ಕಾಕು, ಎಲ್ಲ ಹೆಣ್ಮಕ್ಳಿಗೆ ಕೊಟ್ಬಿಡ್ರಿ, ಎಲ್ಲ ಹೆಣ್ಮಕ್ಳಿಗೆ ಕೊಟ್ಬಿಡ್ರಿ ಅಂತ. ಸೊ ಅದಕ್ಕ ಈ ಸರಿ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂತು ಅಂತಂದ್ರ ಎಲ್ಲಾ ರೈತರ ಸಾಲವನ್ನ ನಾವು ಮನ್ನಾ ಮಾಡ್ತೀವಿ ಅಂತ ನಮಗೆ ವೇದಿಕೆ ಮೇಲೆ ಹೇಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆ ಜೊತೆಯಾಗಿ ಪ್ರತಿಯೊಬ್ಬರ ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡಿರುವಂತಹ ಮಹಿಳೆಯರಿಗೆ ನಿಮ್ಮ ವೇತನವನ್ನ 300 ರೂಪಾಯಿಂದ 400 ರೂಪಾಯಿಗೆ ಹೆಚ್ಚಳ ಮಾಡ್ತೀವಿ. ವಿಶೇಷವಾಗಿ ನಮ್ಮ ರೈತರ ಮೇಲೆ ಅನ್ವಯ ಆಗ್ತಾ ಇರುವಂತಹ GST, ಇವತ್ತು ನೀವು ಬೀಜ, ಗೊಬ್ಬರ, ಪೊಟ್ಯಾಶ್, ಯೂರಿಯಾ ಹಿಡ್ಕೊಂಡು ಎಲ್ಲದಕ್ಕೂ GST ಕಟ್ತೀರಿ. ರೈತಾಪಿ ಉಪಕರಣದ ಮೇಲೆ ನಾವು GST ಅನ್ನ ಕಿತ್ತು ತೆಗಿಬೇಕು ಅನ್ನುವಂತಹ ನಿರ್ಧಾರವನ್ನ ಕೂಡ ನಮ್ಮ ಸರ್ಕಾರ ತಗೊಂಡೈತಿ ಅಂತ ನಮ್ಗೆ ಹೇಳಕ್ಕೆ ಬಹಳ ಹೆಮ್ಮೆ ಅನಿಸ್ತೈತಿ. ಸೊ ಈ ಎಲ್ಲಾ ಯೋಜನೆಗಳು ಬರ್ಬೇಕು ಅಂತಂದ್ರ ನೀವೇನಂತೀರಲ್ಲ, ನೀವು ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಬೆಂಬಲವನ್ನ ನೀಡಬೇಕು.